ಏನು ಹೇಳು?
ಎಲ್ಲಿದ್ಯಾ?
ಡ್ಯೂಟಿ ಇದ್ದೀನಿ ಹೇಳು.
ಡ್ಯೂಟಿಲ್ಲ, ನಿನ್ನೆ ಅಲ್ಲಿ ಬರೋಕ್ಕಾಗಲಿಲ್ಲ. ಹಾಂ ಇಲ್ಲ.
ಹಾಂ, ಬೇಡ ಬಿಡು,
ಹಾಂ,
ಬೇಡ ಬಿಡು, ಬರೋಕ್ಕಾಗಿದ್ದೀರ
ಅಲ್ಲ ಕಣ, ಇವತ್ತು ಅಲ್ಲಿ ಹೇಳು, ನಾನು ಎಲ್ಲಿ ಅಂತ ಇದು ಮಾಡ್ತೀನಿ.
ಹೇಳಿ ಹೇಳಕ್ಕೆ ಏನಾಗಲ್ಲ. ನಾನು ಹೋಗಿ ನಮ್ದು ಏನಿದೆ ನಾವು ಕೊಟ್ಟು ಬಂದಿದ್ದೀನಿ ಬಿಡು.
ಹಾಂ
ನಮ್ಮ ಕಡೆ ಏನಿದೆ ಯಾರ್ಯಾರು ಕೊಟ್ಟಿದ್ರೋ ಕೊಟ್ಟು ಬಂದಿದ್ದೀನಪ್ಪ ಅಷ್ಟೇ.
ಹಾಂ ಅಲ್ಲ, ನಂದು ನಾನೇನು ಹೇಳಿದೆ, ನಂದು ಒಂದು ಕೊಡ, ನಾನು ಕೊಡ್ತೀನಿ, ಇದು ಮಾಡ್ತೀನಿ ಅಂತ ಹೇಳಿರ್ಲ್ವ ನಿನಗೆ?
ಬೆಳಗ್ಗೆ ಹೋಗಿ ಮಧ್ಯಾಹ್ನ ಹೋಗಿ ಕೊಟ್ಟು. ಅಲ್ಲ, ಕೊಡ್ತೀನಿ ಕೊಡು ಅಂತ ಏನೇನೋ ಪ್ರಿಂಟಿಂಗ್ ಮಿಷಿನ್ ಇಟ್ಕೊಂಡಿದೆ, ಕೊಡ್ತಿದೆ. ಪ್ರಿಂಟಿಂಗ್ ಮಿಷಿನ್ ಇಲ್ವಲ್ಲ ಅಂತ.
ಫ್ರಂಟ್ ಮಿ ಹಾಂ ಎಲ್ಲೋ ಎರಡು ಮೂರು ಸಾವಿರ ರೂಪಾಯಿ ನಾವೇನು ಹೊತ್ಕೊಂಡು ಹೊಂಟಿದ್ನಾ?
ಲೋ, ನಾನು ಹೇಳೋದು ಕೇಳಯ್ಯ, ನೀವು ಬೇಕಾದವರು ಬಂದು ಕೇಸ್ ಮಾತಾಡ್ಕೊಂಡು ಕ್ಲೋಸ್ ಮಾಡ್ಕೊಳಂಗಿದ್ರೆ ಮಾಡ್ಕೋ, ಇಲ್ಲ ಬಿಡು.
ಹಾಂ ಹಾಂ ಹಾಂ
ಅಲ್ಲಿಲ್ವಾ ಇಲ್ಲಿಲ್ವಾ ನಂಬಿಕೆ ಇಲ್ವಾ ಬಂಬಿಕೆ ಇಲ್ವಾ ಅಂದ್ರೆ ಒಳ್ಳೆ ಜನ ಐತಲ್ಲ. ನನಗೆ ಇದಕ್ಕೆ ಕೊಡಂಗೆ ಮಾತಾಡ್ತೀಯಲ್ಲ, ನನ್ನ ಧರ್ಮಕ್ಕೆ ಏನಾರ ಕೊಡ್ತೀನಿ, ನನಗೆ ಧರ್ಮ ಬಿದ್ದೈತ.
ಇತ್ತು ನಾನು ಅದೇ ಅಲ್ಲ, ಈಗ
ನೀವು ಬಂದಿರೋದು ಕೇಸ್ ಕ್ಲಿಯರ್ ಮಾಡ್ಕೋಬೇಕು, ನೀವು ಮಾಡ್ಕೋಬೇಕು. ಅದು ಬಿಟ್ಬಿಟ್ಟು ನಿನ್ ನಂಬಿಕೆ ಇಲ್ವಾ ನಂಬಿಕೆ ಇಲ್ವಾ ಅಂದ್ರೆ ಅವನೇ ನಮ್ಮ ಮಾವನ ಮಗ, ನಮ್ಮ ಅತ್ತೆ ಮಗ, ನಂಬಿಕೆ ಮೇಲೆ ಮಾಡ್ಸಕ್ಕೆ.
ನಾನೇನು ನಾನೇನು ನಮಗೆ ಅಲ್ಲ ಕಣ, ನಾವು ಓಡಿಸೋದು ಪ್ರೈವೇಟ್, ಅಲ್ಲಿಂದ ನಾವು ಹೇಳಿ ಮಾಡಿ ಬರೋಕ್ಕಾಗಲ್ಲ.
ಸೊ ನೀನ್ ಪ್ರೈವೇಟು ನೀನ್ ಪ್ರೈವೇಟು ಅವೆಲ್ಲ ಅವ್ರು ಕೇಳ್ತಾರೆ. ನೀನ್ ದರದಿದ್ರೆ ನೀನ್ ಕೆಲಸ ಆಗ್ಬೇಕು, ಹೋಗ್ಬೇಕು.
ಸರಿ ಆಯಿತು, ಹೋಗ್ಲಿ, ನಂದು ಒಂದು ಕೊಟ್ಬಿಡು, ನಾನು ಬಂದು ನಾನು ಕೊಡ್ತೀನಿ, ಎರಡು ಸಾವಿರ ಈಗ ಕೊಡ್ತೀನಿ ಬಂದು.
ಏ ಅವೆಲ್ಲ ಏನ್ ಕತೆ ಕೊಡ್ತೀನಿ ಪಡ್ತೀನಿ ಕತೆ ಇಲ್ಲ, ಬಂದು ಮಾಡಿಸ್ಕೊಳಂಗೆ ನಾವು ಕೊಟ್ಟಾಗಿದೆ. ಅವ್ರು ನಾಲ್ಕು ದಿವಸ ಇರಲ್ಲ, ಗುರುವಾರದ ಮೇಲೆ ಕೇಳ್ತೀವಿ, ಬಂದ್ರೆ ಮಾಡಿಸ್ಕೊ, ಕೊಟ್ಬಿಟ್ಟು ಹೋಗಿ, ಇಲ್ಲ ಬಿಡು.
ಹಾಂ, ಯಾವತ್ತ ಯಾವತ್ತ
ಹಾ, ಅವ್ರು ಬರಲ್ಲ, ಅವ್ರು ಗುರುವಾರದವರೆಗೂ ಬರಲ್ಲ, ಅವ್ರು ರಜೆಲಿದ್ದಾರೆ.
ಯಾವತ್ತ?
ನಾವೆಲ್ಲ ಕೊಟ್ಬಿಟ್ಟು ಬಂದೆ ನಾವು ನಮ್ಮ ಕಡೆ ಎಲ್ಲ ನಾವು ಕೊಟ್ಟು ಬಂದಿದೀವಪ್ಪ.
ಅಲ್ಲ ಕಣ, ಆಯಿತು ಹೋಗ್ಲಿ, ನಿಂತ ಹೆಂಗಿರು ನಂದು ಎಫ್ ಐ ಆರ್ ಕಾಪಿ ಇದೆಯಲ್ಲ, ಅದು ನಾನು ಈಗ ಡ್ಯೂಟಿ ಮುಗಿಸ್ಕೊಂಡ್ ಬಂದಾಗ ನಾನು ಎರಡು ಸಾವಿರ ಕೊಡ್ತೀನಿ.
ಹಾ, ನನ್ನ ಹತ್ರ ಕಾಪಿ ಯಾವ್ದು ಇಲ್ಲಪ್ಪ.
ಏ ನಾನು ಕೊಡ್ತೀನಿ ಕೊಡು, ನಾನು ಒಂದು ಸಾವಿರ.
ಇಲ್ಲ ಇಲ್ಲ, ನನ್ನ ಹತ್ರ ಯಾವ ಕಾಪಿ ಏನು ಕಾಪಿ ಇಲ್ಲ. ಕಾಪಿ ತಂದ್ಬಿಟ್ಟು ಅವ್ರಿಗೆ ಐದೈದು ಸಾವಿರ ಕೇ ಐದೈದು ಸಾವಿರ ಕೊಡಂಗಿದ್ರೆ ಕೊಡು, ಐದೈದು ಸಾವಿರ ಕೊಟ್ಟು ಕ್ಲಿಯರ್ ಮಾಡ್ತಾರೆ.
ಹಾಂ
ಇವಾಗ ಒಂದು ಮೂರು ಒಂದು ಮೂರು ಕೊಡು, ಆಮೇಲೆ ಕ್ಲಿಯರ್ ಆದ್ಮೇಲೆ ಎರಡು ಕೊಡಿ ಅಂತ ನಾನು ಹೇಳ್ತೀನಿ.
ಹಾಂ
ಬೇಕಾದ್ರೆ ಏನೋ ಅವ್ನಿಗೆ ಇಲ್ಲಿದೆ ಸರ್ ತೊಂದರೆ ಇದೆ, ಒಂದು ಅಥವಾ ಮೂರು ಕೊಟ್ಬಿಟ್ಟು ನೀವು ಕ್ಲಿಯರ್ ಮಾಡ್ಬಿಟ್ಟು ಕಾಪಿ ಕೊಡಿ ಸರ್, ಆಮೇಲೆ ಒಂದು ಎರಡು ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು, ಆಮೇಲೆ ಬೇಕಾದ್ರೆ ಸರ್ ಕಷ್ಟ ಇಷ್ಟ ಅಂತೇಳಿ ಒಂದು ಸಾವಿರ ಏನೋ ಕಮ್ಮಿ ಮಾಡ್ಬೋದು ರಿಕ್ವೆಸ್ಟ್ ಮಾಡಿ.
ಹಾಂ
ಅದು ಬಿಟ್ಬಿಟ್ಟು ನೀನು ಇದು ಮಾಡು ಇದು ಮಾಡು ಅಂತ ಬರೀ ಮಾತನಾಡ್ತೀವಿ, ಯಾವನು ನಿನ್ಗೇನು ಕೆಲಸ ಮಾಡ್ಕೊಳಲ್ಲ.
ಹ್ಞೂ ಹಾಂ
ಕೆಲಸ ಆಗ್ಬೇಕು ಅಂದ್ರೆ ಬರ್ಬೇಕು, ನಿನ್ನ ಕಷ್ಟಗಳು ನಿನ್ನ ಇದನ್ನ ಹೇಳ್ಕೊಂಡ್ ಕೂತ್ಕೊಂಡ್ರೆ ಅಲ್ಲಿರಪ್ಪ ಅಂತಾನೆ.
ಸರಿಯಪ್ಪ ಆಯ್ತು. ಏಯ್, ನಾನು ಏನು ಹೇಳಿದೆ, ನಾವೇನಾರು ಬರೋಕ್ಕಾಯ್ತದ ಅಂತ ಹೇಳಿವ ನಾನು.
ನೀನ್ ಬರ್ಲಿಲ್ಲ ಅಂದ್ರೆ ಕಾಪಿ ತಂದು ಅಮೌಂಟ್ ಕೊಟ್ಟಿದ್ರೆ ನಾವು ತಗೊಂಡೆ ಕೊಟ್ಬಿಟ್ಟು ಮಾಡಿಸ್ತಿದ್ದಪ್ಪ. ಫೈಲ್ ಅವ್ರು ಎತ್ಬೇಕು, ಫೈಲ್ ಎತ್ತಿಸ್ಬೇಕು ಅವರು ಬೇರೆ ಕಡೆಯಿಂದ ಫೈಲ್ ಎತ್ತಿ ಮಾಡ್ತಾರೆ.
ಹಾಂ ಹಾಂ
ನೀನ್ ಬರೀ ಪುಸ್ತಕ ಕಾಸು ಕೊಡ್ತಿದ್ರೆ ಆಕಾಶದಲ್ಲಿ ಇವನ್ ತೋರ್ಸ್ಬಿಟ್ಟು ಚಂದ್ರ ತೋರ್ಸ್ಬಿಟ್ಟು ಕಾಮನ್ ಬಿಲ್ ಐತ್ ನೋಡಪ್ಪ, ಕಲರ್ ಆಗೈತ್ ನೋಡು, ಬಣ್ಣ ಐತ್ ನೋಡು ಅಂದ್ರೆ ಎಷ್ಟ್ ಬಣ್ಣ ಐತೆ ಅಂದ್ರೆ
ಪುಸ್ಕಟೆ ಅಂತ ಹೇಳಿದ್ದು ನಾನು ಹೇಳಿವ, ಅದೇನು ಆಯ್ತು ಎಫ್ ಐ ಆರ್ ನಿಂತ ಆಯ್ತು.
ಓ ನಿಂದ ಐತೆ ಪಾಯ್ತೆ ಕಂತೆ ಬೇಡ ಕಣಯ್ಯ, ನಾನು ಹೇಳೋದು ಅರ್ಥ ಮಾಡ್ಕೋ. ನಿನಗೆ ಇಲ್ಲಿ ಕಾಸು ಕೊಟ್ಟು ವ್ಯವಹಾರ ಮಾಡಂಗಿದ್ರೆ ಕ್ಲಿಯರ್ ಮಾಡ್ಕೊಂಗಿದ್ರೆ ಮಾಡ್ಕೋ, ಇಲ್ಲ ನೀನ್ ಕೋರ್ಟಲ್ಲಿ ಮಾಡ್ಕೊಳ್ಳಂಗಿದ್ರೆ ಮಾಡ್ಕೋ.
ಹಾಂ ಸರಿ ಆಯ್ತು, ಈಗ ಎಲ್ಲಿ ಎಲ್ಲಿ ಇದು ಮಾಡ್ಬೇಕು ಹೇಳಪ್ಪ.
ನಾನು ಇವಾಗ ಡ್ಯೂಟಿ ಇದ್ದೀನಪ್ಪ ಇವಾಗ.
ಹಾಂ.
ಹ್ಞೂ.
ಸರಿ, ಎಲ್ಲಿ ಬರಬೇಕು?
ಏನು ಎಲ್ಲಿ ಬರಬೇಕು?
ಹಾಂ.
ಇವಾಗ ಡ್ಯೂಟಿ ಮಾಡ್ತಾ ಇದೀನಿ ಕಣೋ.
ಇವಾಗ ಮಾಡು, ಇನ್ನೇ ನಾಳೆಗೆ ಆಗಲಿ ನಾಳೆ ಆಗಲಿ, ಎಲ್ಲಿ ಅಂತ?
ನಾಳೆ ಫೋನ್ ಮಾಡೋ ನೀನು ಡ್ಯೂಟಿ ಮುಗಿಸ್ ಮಧ್ಯಾಹ್ನ ಡ್ಯೂಟಿ ಮುಗಿಸ್ಕೊಂಡು ಹೇಳ್ತೀನಿ.
ಹಾಂ.
ಹಾಂ, ಮಧ್ಯಾಹ್ನ ಮೇಲೆ ಬರೀ ಕಾಮ ಕಾಮಾಕ್ಷಿ ಹತ್ರ ಬಾ ಮಧ್ಯಾಹ್ನ.
ಕಾಮಾಖ್ಯ?
ಹ್ಞೂ, ಒಂದೂವರೆಗೆ.
ಒಂದೂವರೆಗ?
ಹಾಂ, ಒಳ್ಳೆ
ಅದನ್ನ ಒಂದು ಕೆಲಸ ಮಾಡೋ, ನಾನು ಎಲ್ಲಿ ಕೇಳಿ.
ಆಯಿತು, ಒಳ್ಳೆ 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 ಹಾಂ ಒಳ್ಳೆ.
ಈಗ ಈಗಲೇ ಬೇಕಾದ್ರೆ ಒಂದು ಸಾವಿರ ಫೋನ್ ಪೇ ಮಾಡಿಬಿಡ್ತೀನಿ.
ಏ ಫೋನ್ ಪೇ ಗೀನ್ ಪೇ ನಾನು ಒಂದು ರೂಪಾಯಿನೂ ಮಾಡಿಸ್ಕೊಳ್ಳಲ್ಲ. ತಂದ್ರೆ ದುಡ್ಡು ಕೊಡೋಂಗಿದ್ರೆ ತಂದು ಕೊಡೋ, ಇಲ್ಲ ಬಿಟ್ಕೊಡೋ.
ದುಡ್ಡ?
ಯಾರು ಫೋನ್ ಪೇ ಮಾಡೋದು ಅವೆಲ್ಲ ನಮ್ಮ ಹತ್ರ ಯಾವತ್ತೂ ಮಾಡಿಸ್ಕೊಳ್ಳಲ್ಲ.
ಸರಿ ಆಯ್ತು ಬಿಡು, ನಾಳೆಗೆ ಎರಡು ಸಾವಿರ ತರ್ತೀನಿ.
ಮೂರು ಸಾವಿರ ರೂಪಾಯಿ ತಗೊಂಡು ಎಫ್ ಐ ಆರ್ ಕಾಪಿ ತಗೊಂಡು ಬಾ, ಅದಕ್ಕೆ ಮಾತಾಡ್ತೀನಿ.
ಹಾಂ. ಹಾಂ.
ಆಯ್ತಾ?
ಹಾಂ.
ಉಳ್ದಿದ್ದ ನಿಮ್ಗೆ ಕ್ಲಿಯರ್ ಆದ್ಮೇಲೆ ಕೊಡು, ಕೇಸ್ ವಾಪಸ್ ಎಲ್ಲ ಕ್ಲಿಯರ್ ಆದ್ಮೇಲೆ.
ಹ್ಞೂ. ಸರಿ ಸರಿ ಆಯ್ತು.
ಹಾಂ, ಹ್ಞೂ, ಆಯ್ತು, ಓಕೆ.
ಹಾಂ ಹಾಂ.